ತಾವೆಲ್ಲ ಬಂದಿದ್ರ, ಎಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಒಂದು ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಎಚ್ಚರಿಕೆ, ಮನವಿ, ಬೇಡಿಕೆ, ನಿಮ್ಮ ನೋವು ಹೇಳಿ.
ಅಧಿವೇಶನದಾಗ ಇವರು ಸಚಿವರು ಆಗಲ್ಲ ಅಂತಂದು ಸ್ಪಷ್ಟನೆ ಹೇಳ್ತಾವ್ರ. ಪೌರ ಕಾರ್ಮಿಕರಿಗೆ ಆದ್ಯತೆ ಕೊಡ್ತಾರ, ವಾಟರ್ ಸೆಕ್ಷನ್ ಯಾಕೆ ಕೊಡ್ತಾ ಇಲ್ಲ ವಾಲ್ಮಂಡ್ರಿಗಳಿಗೆ? ಯಾಕೆ ವಾಲ್ಮಂಡ್ರಿಗಳಿಗೆ ಅವ್ರ ಮನೆ ಬಾಗ್ಲೇ ನೀರ್ ಕೊಡಲ್ಲ? ನಾವ್ ನೀರ್ ಇಪ್ಪತ್ನಾಲ್ಕು ಗಂಟೆ ನೀರ್ ಕೊಡಿದ್ರೆ ನೀವು ಬದುಕ್ತಿದ್ರ? ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಪ್ರಚಾರ ಪ್ರಚಾರಕ್ಕೆ ಬಂದಾಗ ವಾಲ್ಮಂಡ್ರಿಗಳಿಗೆ ವಾಲ್ಮಂಡ್ರಿಗಳಿಗೆ ಏ ನಿಮಗೆ ನೇರ ಪಾವತಿ ಮಾಡ್ತೀವಿ, ಅದೇ ಪ್ರ- ಪ್ರಮಾಣ ವಚನ ಮಾಡಿದ್ರೆ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಪ್ರಚಾರ ಮುಖ್ಯಮಂತ್ರಿ ತ- ತಗೊಳಬೇಕಾರ ಏ ನಿಮಗೆ ನೇರ ಪಾವತಿ ಮಾಡ್ಕೊಡ್ತೇವೆ, ನಮ್ಮ ಅಧಿಕಾರಕ್ಕೆ ತಂಬರ್ರಿ, ಕಾಂಗ್ರೆಸ್ ಅಧಿಕಾರ ತಂದ್ರೆ ನಿಮಗೆ ಮಾಡ್ಕೊಡ್ತೇವೆ, ಪರ್ಮನೆಂಟ್ ನೇರ ಪಾವತಿ ಮಾಡ್ಕೊಡ್ತೇವೆ, ನಿಮ್ಗೆ ಏನ್ ಕಷ್ಟ ಸುಖ ಆಯ್ತು ಬೆಳಗಾಮು, ಮಂಡ್ಯ, ಹಾಸನ, ದಾವಣಗೆರೆ, ಚಿಕ್ಕಬಳ್ಳಾಪುರ ಎಲ್ಲ ಜ- ಪ್ರಚಾರ ಮಾಡಿದ್ರೆ ಈಗ ಯಾಕೆ ತಾರತಮ್ಯ? ಒಬ್ರಿಗೆ ಎಣ್ಣೆ ಒಬ್ರಿಗೆ ಸುಣ್ಣನಾ? ನಾವು ಮನುಷ್ಯರೆಲ್ಲ ನಿಮ್ಮ ಮನೆ ಇಪ್ಪತ್ನಾಲ್ಕು ನೀರ್ ಕೊಡಿ, ನಾವು ನೀರ್ ಕೊಡಿದ್ರೆ ನೀವು ಬದುಕ್ತಿದ್ರ? ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಬೈತಾರ, ಆ ಮನೆ ಮಕ್ಕಳ ಜನ ಬೈತಾರ, ಜನದ ಬೈಸನ್ ನಾವು ನೀರ್ ಕೊಡಲ್ಲ. ಕರೆಂಟ್ ಹೋತಂದ್ರೆ ನೀರ್ ಬರ್ತದೆ, ಏ ಕರೆಂಟ್ ಹೋಗೈತೆ ಬಂದ್ ಮಾಡ ಅಂತಾರೆ ಜನ, ಅದಕ್ಕೆಲ್ಲ ಬೈಸನಲ್ಲ ನಾವು. ಮುಖ್ಯಮಂತ್ರಿಗಳು ಮಾನವತೆನಿಲ್ಲ. ಸಚಿವರು ಅಧಿವೇಶನದಾಗ ಮಾತಾಡಿದ್ರು, ಶಿವಮೊಗ್ಗ ಶಾಸಕರು, ಅವ್ರ ಮಾತಿಗೆ ಮಾತಾಡಕ್ ಬ- ನಿಮ್ದು ಮಾಡಕ್ ಬರಲ್ರಿ ವಾಟರ್ ಸೆಕ್ಷನ್, ಹಣಕಾಸು ತೊಂದ್ರೆ ಐತೆ ಅಂದ್ರು. ಹಣಕಾಸು ಟೆಂಡರ್ ತೆಗೀರಿ, ರದ್ದು ಮಾಡ್ರಿ, ರದ್ದು ಮಾಡಿದ್ರೆ ನೇರ ಪಾವತಿ ಮಾಡ್ರಿ, ಅದೇ ಹಣಕಾಸು ಉಳಿತೈತೆ ಮುಖ್ಯಮಂತ್ರಿಗಳಿಗೆ. ಫ್ರೀ ಕೊಡೋದು ಫ್ರೀ ನಾವ್ ಕೇಳಿದ್ವ್ಯಾ? ಹೆಣ್ಮಕ್ಳು ಯಾರು ಕೇಳಿದ್ರ ನಿಮಗೆ? ತೆಗೀರಿ ಅದನ್ನ, ತೆಗೆದು ನೇರ ಪಾವತಿ ಕೊಡ್ರಿ, ನಿಮಗೆ ಬೇಕಾದಷ್ಟು ರೊಕ್ಕ ಉಳಿತೈತಿ, ನಿಮಗೆ ತೊಂದ್ರೆನೇ ಆಗಲ್ಲ. ಈಗ ಏನು ಮುಷ್ಕರ ಮಾಡೋಕೆ ದಾ ಬಂದವಿ ಈಗ ನಮ್
ಈಗ ಮುಷ್ಕರ ಹಮ್ಮಿಕೊಂಡಿದ್ರೆ ಇದೆಲ್ಲ ಅಲ್ಲಿ ಏನ್ ಮೇಲಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗೆ ಮನ ಮುಟ್ಟಿದೆ, ಸಮಸ್ಯೆ ಬಗೆಹರುತ್ತೆ.
ಆ ಹೆಣ್ಮಕ್ಳು ಆಗಲೇಬೇಕು, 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 ಆಗಲೇಬೇಕು.